Hi hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿ ಮತ್ತು ಅಜಿತ್ ಮನೆಯವರೆಲ್ಲ ಯಾಕೆ ಈ ರೀತಿ ಆಡ್ತಾ ಇದ್ದಾರೆ ನನಗಂತೂ ಗೊತ್ತಾಗ್ತಿಲ್ಲ, ಅವರಿಗೆ ನಮ್ಮ ಬಗ್ಗೆ ಗೊತ್ತಿಲ್ವಲ್ಲ ಅಂದಾಗ ಸಾಹೇಬ್ರೆ ದೇವ್ರಾಣಿ ಇಲ್ಲಿ ಏನು ನಡೀತಾ ಇದೆ ಅಂತಲೇ ನನಗೊಂದು ಗೊತ್ತಾಗ್ತಾಯಿಲ್ಲ. ನಾನು ನೋಡಿದ್ರೆ ವಾಶ್ರೂಮ್ಗೆ ಹೋಗ್ಬಿಟ್ಟು ಬರ್ತೀನಿ, ಇವರಿಗೆಲ್ಲನೂ ಏನೋ ಒಂದು ಉತ್ತರ ಕೊಡಬೇಕು, ಇವ್ರ ಸಂತೋಷನ ನಾನು ಯಾವ ರೀತಿ ಏನಾದರೂ ಹಾಳು ಮಾಡಿಬಿಟ್ರೆ ಹೇಗೆ ಅಂತ ಹೇಳಿ ಅಂದ್ಬಿಟ್ಟು ಭೂಮಿ ವಾಶ್ರೂಮ್ ಕಡೆಗೆ ಹೋದಾಗ ಅಲ್ಲ ಮನೆಯವರೆಲ್ಲರೂ ಕೂಡ ಖುಷಿ ಪಡಬೇಕು, ಅವರು ಚೆನ್ನಾಗಿರಬೇಕು ಅಂತ ಯೋಚನೆ ಮಾಡ್ತಾಳಲ್ಲ ಈಗ ಹುಡುಗಿ, ಇವಳು ಏನಾದರೂ ನಿಜವಾಗ್ಲೂ pregnant ಆಗಿಬಿಟ್ರೆ ನಮ್ಮ ಮನೇಲಿ ಯಾವ ರೀತಿ ನೋಡ್ಕೋಬೋದು ಅಂತ ಹೇಳಿಬಿಟ್ಟು ಅಜಿತ್ ಭೂಮಿ ತುಂಬ ತುಂಬ ಗರ್ಭಿಣಿ ಆಗಿರ್ತಾಳೆ ಅನ್ನೋ ರೀತಿ ಕನಸನ್ನ ಕಾಣ್ತಾ ಇರ್ತಾನೆ. ಸೊ ಅವ್ರು ಸೀಮಂತನ ಮಾಡೋ ಥರನೂ ಕೂಡ ಇಲ್ಲಿ ಕನಸನ್ನ ಕಾಣ್ತಾ ಇರ್ತಾರೆ. ಮನೆ ಮಂದಿ ಎಲ್ಲ ಭೂಮಿ ಈ ರೀತಿ ಸೀಮಂತದಲ್ಲಿರೋ ಒಂದು ಲುಕ್ನ ನೆನೆಸ್ಕೊಂಡು ಈ ರೀತಿ ಯಾವ ರೀತಿ ಎಲ್ಲ ಖುಷಿ ಪಡ್ಬೋದು, ಭೂಮಿನ ನೋಡಿ ನಾನು ಈ ರೀತಿ ಕರ್ಕೊಂಡು ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಈ ಕಡೆ ಭೂಮಿನ ಕರ್ಕೊಂಡು ಬರುವಂಥ ಒಂದು ಸನ್ನಿವೇಶನ ಅವರು ನೆನೆಸ್ಕೊತಾ ಇರ್ತಾರೆ. ಕರ್ಕೊಂಡು ಬರ್ತಾರೆ. ಎಲ್ಲ ತರಾವಳಿ ತಿಂಡಿಗಳನ್ನು ಅಲ್ಲಿ ಬಸ್ರಿ ಬೈಕೆ ಅಂತ ಹೇಳಿಬಿಟ್ಟು ಅಲ್ಲಿರೋರೆಲ್ಲರೂ ಕೂಡ ಒಂದೊಂದು ದಿನವೂ ಭೂಮಿಗೆ ತಿನ್ನಿಸ್ತಾ ಇರ್ತಾರೆ. ಒಬ್ರೊಬ್ರು ಕೂಡ ಒಂದೊಂದು ತಿನಿಸನ್ನ ತಿನ್ನಿಸ್ತಾ ಇರ್ಬೇಕಾದ್ರೆ ಭೂಮಿ ವಿಶ್ ಮಾಡ್ತಿರ್ತಾರೆ, ಹಾಗೆ ಆದಷ್ಟು ಬೇಗ ಆರೋಗ್ಯವಾಗಿರಲಿ, ನನ್ನ ದೃಷ್ಟಿನೇ ಬೀಳುತ್ತೆ ನಿನಗೆ ಅಂತ ಹೇಳಿಬಿಟ್ಟು ಸಂಗೀತ ರಾಮ್ ಇಬ್ಬರು ಕೂಡ ಶ್ರವಣ್ ಅಜ್ಜಿ ಎಲ್ಲರೂ ಸಹ ಸಿಹಿನ ತಿನ್ನಿಸ್ತಾ ಇದ್ದರೆ ನಮ್ಮ ಅಜ್ಜಿ ಇದು ನಿನಗೋಸ್ಕರ ಅಂತ ಹೇಳಿ ಮತ್ತು ನಿನ್ನ ಹೊಟ್ಟೆಲಿರೋ ಪಾಪುಗೋಸ್ಕರ ಅಂತ ಹೇಳಿಬಿಟ್ಟು ಸ್ವೆಟರ್ನೇ ಎಣ್ದಿದ್ದೀನಿ ಅಂತ ಹೇಳಿಬಿಟ್ಟು ತಂದುಕೊಡ್ತಾರೆ. ಏನು ಈ ಕಡೆ ನಮ್ಮ ಸತ್ಯಣ್ಣ ಅವರು ಸುಮ್ಮನೆ ಇರ್ತಾರೆ. ಸತ್ಯಣ್ಣ ನಾನಂತೂ ತೊಟ್ಲು ಆಗಲೇ ರೆಡಿ ಮಾಡಿಬಿಟ್ಟಿದ್ದೀನಪ್ಪ ನನ್ನ ತಂಗಿಗೋಸ್ಕರ, ಜೊತೆ ಒಂದಷ್ಟು ಬುಕ್ಸ್ ತಂದಿದ್ದೀನಿ, ಮಗು ಚೆನ್ನಾಗಿ ಓದಿ ಚೆನ್ನಾಗಿ ವಿದ್ಯೆ ಕಲಿಬೇಕು ಅಂತ ಹೇಳಿಬಿಟ್ಟು ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಹೇಳ್ತಾ ಇರ್ತಾರೆ. ಭೂಮಿ ಹತ್ರ ಸ್ವೀಟ್ ತಿನ್ನಿಸ್ತಾ ಇರ್ತಾರೆ. ಸಂಗೀತ ಅವರು ನಚ್ಚಿ ಬಂದು ನಾನಂತೂ ಅದಕ್ಕೆ ನಮ್ಮ ಪಾಪುಗೆ ಎಲ್ಲ ಥರ ಆಟ ಸಾಮಾನುಗಳನ್ನ ತಂದುಬಿಟ್ಟಿದ್ದೀನಿ ಅಂತ ಹೇಳಿ ಡಾಕ್ಟರ್ ಆಟ ಸಾಮಾನುಗಳೆಲ್ಲನೂ ಕೂಡ ನಾನು ತಂದಿದ್ದೀನಿ ಅಂತ ಹೇಳಿ ಈ ಕಡೆ ನಚಿಕೇತವರು ಹೇಳ್ತಾ ಇರ್ತಾರೆ. ಯಾವಾಗಲೂ ಕೂಡ ಆಟ ಆಡ್ತಾ ಇರಬೇಕು ಅಂತ ಹೇಳಿ thank you ಮೈದ್ನ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ನಚಿಕೇತ್ಗೆ ಥ್ಯಾಂಕ್ಸ್ನ ಹೇಳ್ತಾ ಇರ್ತಾರೆ. ಹೆಣ್ಮಗುನೇ ಆಗೋದು, ಹೆಣ್ಮಗುಗೆ ಏನೇನು ಬೇಕು ಎಲ್ಲ ಬಟ್ಟೆ ಬರೆ ಎಲ್ಲ ಅವಳು ದೊಡ್ಡವಳಾಗೋವರೆಗೂ ಕೂಡ ಎಲ್ಲ ರೀತಿ ಬಟ್ಟೆಗಳನ್ನ ತಂದಿದ್ದೀನಿ ಭೂಮಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಮುದ್ದಾಗಿರೋ ಹೆಣ್ಮಗು ಅಂತ ಹೇಳ್ಬಿಟ್ಟು ಈ ಕಡೆ ಚಿಕ್ಕ ಚಿಕ್ಕ ಫ್ರಾಕ್, ಮಿಡ್ಡಿ, ಮಗುಗೆ ಚೈನು, ಕಾಲ್ಗೆಜ್ಜೆ ಎಲ್ಲನೂ ಸಹ ಶ್ರವಣ್ ಅವರು ತಂದಿರ್ತಾರೆ. ತಂದು ಭೂಮಿಗೆ ತಂದು ಕೊಡ್ತಾ ಇರ್ತಾರೆ. ಈ ಕಡೆ ಭೂಮಿಗೆ ಅಪ್ಪ ಅಂತ ಹೇಳಿಬಿಟ್ಟು ಅಪ್ಪನೇ ಇದನ್ನೆಲ್ಲ ಕೊಡಿಸ್ತಾ ಇದ್ದಾರೆ ಅಂತ ಹೇಳಿ ಅನ್ನೋ ಅಷ್ಟು ಪ್ರೀತಿ ತುಂಬಿ ಉಕ್ಕಿ ಹರಿತಾ ಇರುತ್ತೆ. ಕಣ್ಣೀರಾಗಿ ಇದನ್ನೆಲ್ಲ ನೋಡಿದಂಥ ನೆನಪು ಮಾಡ್ಕೊತಾ ಇರ್ತಾರೆ ಅಜಿತ್ ಅವರು. ಎಷ್ಟು ಅದೃಷ್ಟ ಮಾಡಿದ್ದೀನಿ ನಾನು, ಇಷ್ಟೊಂದೆಲ್ಲ ಪ್ರೀತಿನ ಪಡಿತಾ ಇದ್ದೀನಲ್ಲ, ನಾನೇ ಅದೃಷ್ಟವಂತ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿ ಶ್ರವಣ್ ನೋಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ಕೋತಾ ಇರ್ತಾರೆ. ಇನ್ನು ಮುಂದೆ ನೀನು ಕಣ್ಣೀರು ಹಾಕಬಾರ್ದು ಕಂದ, ನಿನಗೆ ಏನಕ್ಕೂ ಕಣ್ಣೀರು ಹಾಕಬಾರ್ದು ನೀನು ಮುಂದೆ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವ್ರು ಹೇಳ್ತಿರ್ತಾರೆ. ಇನ್ನು ಅಜಿತ್ ಇದ್ದವರು ಚಿನ್ನ ಇನ್ನೇನಿಂದು ಇನ್ನೇನು ಬೇಕು ಅಂತ ಹೇಳಿಬಿಟ್ಟು ನೆಕ್ಸ್ಟ್ ಅಜಿತ್ ಒಂದಲ್ಲ ಎರಡಲ್ಲ ಅರ್ಧ ಡಜನ್ ಮಕ್ಕಳಾಗಿರುತ್ತೆ. ಮಕ್ಕಳೆಲ್ಲ ಅಪ್ಪ ಅಪ್ಪ ಅಂತಿರ್ತಾರೆ. ಒಂದು ಮಗುಗೆ ಮಖ ತೊಳಿತಾ ಇದ್ದರೆ ಇನ್ನೊಂದು ಮಗುಗೆ ಸ್ನಾನ ಮಾಡಿಸ್ಕೊಂಡು ಅಜಿತ್ ಅವರು ಭೂಮಿಗೆ ಫುಲ್ ರೊಮ್ಯಾಂಟಿಕ್ಕಾಗಿ ಇನ್ನೊಂದು ಮಗು ಬೇಕು ಅಂತ ಹೇಳಿಬಿಟ್ಟು ಅಜಿತ್ ಅವರು ಭೂಮಿ ಹತ್ರ ಕೇಳ್ತಿದ್ರೆ, ಈಗ ಆಚೆಗೆ ಹೋಗ್ತೀರಾ ಇಲ್ಲ ನೀರು ಎರಚ್ಬಿಡ್ಲಾ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ, ಅಜಿತ್ನ ತಳ್ತಿರ್ತಾಳೆ. ಇನ್ನು ಮಕ್ಕಳು ಮಕ್ಕಳು ಅಂತ ಹೇಳಿ ಅಪ್ಪ ಅಪ್ಪ ಅಂತ ಅಂತಿದ್ರೆ ಅಜಿತ್ ಮತ್ತು ಭೂಮಿ ಫುಲ್ ಖುಷಿಯಾಗಿ ಇನ್ನೊಂದು ಮಗು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಭೂಮಿ ಹೊಡಿತಾ ಇರ್ತಾಳೆ. ಆ ರೀತಿ ಈ ಕಡೆ ಅಜಿತ್ ಅವರು ಕನಸನ್ನ ಕಾಣ್ತಾ ಇರ್ತಾರೆ. ಕಂಡ ಕನಸಾಗಿರುತ್ತೆ. ಏನು ಸಾಹೇಬ್ರೆ ನೀವು ಏನು ಮಾಡ್ತಿದ್ದೀರಾ, ಇದನ್ನೆಲ್ಲ ನೀವೇನಾದರೂ ಮಾನಸಿಕವಾಗಿ ಏನಾದರೂ ಬೇಜಾರಾಗಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ನಗ್ತಾ ಇದ್ದರೆ, ಏನು ಸಮಾಚಾರ ಅಂದಾಗ ಭೂಮಿ ಒಂದು ಸಖತ್ತಾಗಿರೋ ಕನಸು ಬಿದ್ದಿತ್ತು ಗೊತ್ತಾ, ಆ ಕನಸಲ್ಲಿ ಯಾವ ಥರ ಇತ್ತು ಅಂದರೆ ನೀನು ತುಂಬ ಗರ್ಭಿಣಿ, ಇಲ್ಲೆಲ್ಲ ನಿಂತ್ಕೋಬಾರ್ದು, ಕೂತ್ಕೋ, 9 ತಿಂಗಳು ತುಂಬ ಗರ್ಭಿಣಿ ನೀನು, ನಿಂತ್ಕೋಬಾರ್ದು, ಕೂತ್ಕೋ, ಕೂತ್ಕೊಂಡು ಕೇಳು, ಅಲ್ಲ ನೀನು ಗರ್ಭಿಣಿ ಅಂತ ಮನೆಯವರೆಲ್ಲರೂ ಕೂಡ ನಿನಗೆ ಹೊಸಿಗೆ ಆಗ್ತಾಯಿದ್ದಾರೆ, ತರಾವಳಿ ಸ್ವೀಟ್ಗಳನ್ನ ತಿನ್ನಿಸ್ತಾ ಇದ್ದಾರೆ, ನಮ್ಮಮ್ಮ ಅಂತೂ ನಿನ್ನ ನಡೆಯೋಕ್ಕೆ ಬಿಡ್ತಾ ಇಲ್ಲ, ಇನ್ನು ಸತ್ಯಣ್ಣ ಅಂತೂ ನಿಂಗಂತೂ ಕನ್ನಡ ನಿಘಂಟು ಎಲ್ಲನೂ ಕೂಡ ಪುಸ್ತಕಗಳನ್ನ ತಂದುಕೊಟ್ಟಿದ್ದಾರೆ, ನಮ್ಮ ಮಾವ ಅಂತೂ ನಿನಗೆ ಹೆಣ್ಮಗುನೇ ಆಗುತ್ತೆ ಅಂತ ಹೇಳಿಬಿಟ್ಟು ಮಗುಗೆ ಹಾಕೋ ಫ್ರಾಕ್ ಮಿಡ್ಡಿ ಎಲ್ಲ ಕೂಡ ತೊಗೊಂಡು ಬಂದುಬಿಟ್ಟಿದ್ದಾರೆ. ಅಪ್ಪ ಇದನ್ನು ಇಮ್ಯಾಜಿನೇಷನ್ನೇ ಮಾಡಿಕೊಂಡ್ರೆ ನೀನೇನಾದರೂ ತಾಯಿ ಆಗಿಬಿಟ್ರೆ ಯಾವ ರೀತಿ ಯಾವ ಲೆವೆಲ್ಗೆ ಮತ್ತು ಮಕ್ಕಳಲ್ಲೂ ಎಲ್ಲ ನನಗೆ ಅರ್ಧ ಡಜನ್ ಮಕ್ಕಳಾಗ್ಬಿಟ್ಟು ಅಪ್ಪ ಅಪ್ಪ ಅಂತ ಹೇಳಿಬಿಟ್ಟು ಹಿಂದೆ ಮುಂದೆ ತಿರುಗ್ತಾ ಇದ್ದಾವೆ. ನನಗಂತೂ ಖುಷೀಲಿ ತುಂಬಿ ತುಳುಕ್ತಾ ಇದ್ದೀನಿ, ತುಳುಕ್ತಾ ಇರೋ ಥರ ಆಗ್ತಿದೆ. ಇವತ್ತು ಗೊತ್ತಾಯಿತು ಮಕ್ಕಳು ಆದ್ರೂ ಒಂದು ದೊಡ್ಡ ಸಾಧನೆ ಅಂತ ಹೇಳಿಬಿಟ್ಟು ಭೂಮಿ ಏನಂತೀಯ ಭೂಮಿ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಕೇಳ್ತಿದ್ರೆ ಈ ಕಡೆ ಭೂಮಿ ಗುರಾಯಿಸ್ಕೊಂಡು, ಸಾಹೇಬ್ರೆ ನೀವು ಇಲ್ಲಿಂದ ಹೊರಟೋಗಿ, ನಿಮ್ಮದು ಜಾಸ್ತಿ ಆಯಿತು, ಇದೇ ಕನಸಲ್ಲ ಸಾಹೇಬ್ರೆ, ಕಾಂಟ್ರಾಕ್ಟ್ ಮದುವೆ ಅಂತ ಗೊತ್ತಿದ್ರು ಇವಾಗ ನೀವು ನಿಜ ಹೇಳಿ ಹುಚ್ಚ ವೆಂಕಟೇಶ್ ಅಲ್ಲ ತಾನೇ, ಅಜಿತ್ ರಾಮನಾರಾಯಣ್ ಇಲ್ಲ KGF ಹೀರೋನ ಅಂದಾಗ ನಾನು ಅಜಿತ್ ಭೂಮಿ ಅಂತ ಹೇಳಿಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಸಾಹೇಬ್ರೆ ನೀವೆಲ್ಲ ಆಡ್ತಾ ಇರೋದನ್ನು ನೋಡ್ತಿದ್ರೆ ನನಗೆ ಯಾಕೋ ನಾನು ಪ್ರೆಗ್ನೆಂಟ್ ಅಲ್ಲ ಅಂದ್ರೂ pregnant ಅಂತ ಹೇಳಿದ್ದಾರೆ. ನಾವಿಬ್ಬರು ನಮ್ಮ ಇತಿಮಿತಿಲೇ ಇದ್ದೀವಿ, ನಾನೇನು ನಮ್ಮ ಮಿತಿಲಿ ಇದ್ದೀವಿ ಅಂತಲೇ ಅಂದ್ಕೊಂಡಿದ್ದೀನಿ. ನಮ್ಗೆ ಯಾಕೋ ಭಯ ಆಗ್ತಿದೆ, ನನಗೆ ಯಾಕೋ ಭಯ ಆಗ್ತಿದೆ. ಸರಿ, ಅವರು ಸರಿಯಾಗಿ ರಿಪೋರ್ಟ್ ಹೇಳಿದಾರಾ ಇಲ್ಲ ಸುಳ್ಳು ರಿಪೋರ್ಟ್ ಹೇಳಿದಾರಾ? ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀನಿ, ನನ್ನ ಮೇಲೆ ನನಗೆ ಅನುಮಾನ ಬರ್ತಿದೆ ಅಂತ ಹೇಳಿ ಭೂಮಿ ಹೇಳ್ತಾ ಇದ್ದರೆ, ನಿಜವಾಗ್ಲೂ ಏನಾದರೂ ರಿಪೋರ್ಟಲ್ಲಿ ಪ್ರೆಗ್ನೆಂಟ್ ಅಂತ ಬಂದುಬಿಟ್ರೆ ಹಾಗಂದರೆ ನೀವೇ ತಾನೇ ಏನಾದರೂ ಮಾಡಿಬಿಟ್ರಾ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ. ನನ್ನ ಮೇಲೆ ಆಣೆ, ನೀನು ಅನುಮಾನ, ನಿನ್ನ ಅನುಮಾನ ಅದು ಈ ಅಜಿತ್ ಮೇಲೆ, ಅಜಿತ್ ರಾಮನಾರಾಯಣ್ ಮೇಲೆ ಅಂದಾಗ ಏನು ಗೊತ್ತಾ ಸಾಹೇಬ್ರೆ, ನಾನೇನು ನನ್ನ ಮಿತಿಯಲ್ಲೇ ಇರ್ತೀನಿ, ನೀವು ಹಾಗೆ ಇದ್ರೋ ಇಲ್ವೋ ನನಗೆ ಏನು ಗೊತ್ತು, ನನಗೆ ಕೆಳಗಡೆ ಮಲಗ್ತಿದ್ದವಳನ್ನ ಬೆಡ್ ಮೇಲೆ ಮಲ್ಕೊಳ್ಳೋ ಹಾಗೆ ಮಾಡಿದ್ರಿ ನೀವು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಅಜಿತ್ ರಾಮನಾರಾಯಣ್ ಮೇಲೆ ಅನುಮಾನ ಪಡ್ತಾ ಇದೀಯ ನೀನು ಅಂದರೆ ನಾನು ಶೀಲವಂತ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನಿನ್ನ ಹತ್ರ ಹೇಳಿದ್ದೆಲ್ಲ ನೀನು ಶೀಲವಂತ ಅಲ್ಲ ಅಂತ ತಾನೇ ಹೇಳ್ಬಿಟ್ಟು ಡೌಟ್ ಪಡ್ತಿದ್ಯಾ ನೀನು ಅಂತಂದರೆ ನನ್ನ ಮೇಲೆ ನನಗೆ ಯಾವ ಥರ ಫೀಲ್ ಆಗ್ತಾಯಿದೆ ಅಂತಂದರೆ ಇರಲೇಬಾರ್ದು, ಬದುಕಿರಲೇಬಾರ್ದು ಭೂಮಿ, ನಾನು ಶೀಲವಂತ ಅಂತ ಹೇಳಿಬಿಟ್ಟು ಈ ಕಡೆ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಅರ್ಥ ಮಾಡ್ಕೋ ಭೂಮಿ ಅಂತ ಹೇಳಿಬಿಟ್ಟು ಈ ಕಡೆ ನಮ್ಮ ಅಜಿತ್ ಅವರು ಕೂಡ ಫುಲ್ ಪರ್ಫಾರ್ಮೆನ್ಸ್ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ಮಾಡ್ತಾ ಇರ್ತಾರೆ. ಈ ಥರ ಅವಮಾನ ಮಾಡಿದ್ಯಲ್ಲ, ನಾನು ಯಾವ ರೀತಿ ನೋವನ್ನ ತಡ್ಕೋಬೇಕು ದೇವ್ರೆ ಅಂತ ಹೇಳಿಬಿಟ್ಟು ಕಣ್ಣ ಮುಚ್ಕೊಂಡು ನಾಟಕನ ಆಡ್ತಿರ್ತಾರೆ. ಅಯ್ಯೋ ಅಯ್ಯೋ ಸಾಹೇಬ್ರೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನೇನೋ ಆತುರದಲ್ಲಿ ಆ ಥರ ಎಲ್ಲ ಹೇಳಿಬಿಟ್ಟೆ, ನನಗೆ ಗೊತ್ತು ನೀವು ಶೀಲವಂತ ಸಾಹೇಬ್ರೆ ಅಂತ ಹೇಳಿಬಿಟ್ಟು, ಆದ್ರೂ ಒಂದು ಹೆಣ್ಣಾಗಿ ಈ ಥರ ಎಲ್ಲ ಮನೇಲಿ ಮಾತಾಡಿದಾಗ ನನಗೆ ಭಯ ಆಗೋಯಿತು ಸಾಹೇಬ್ರೆ, ಅದಕ್ಕೆ ನಾನು ನಿಮ್ಮ ಮೇಲೆ ಅನುಮಾನ ಪಡಬೇಕಾಗಿ ಬಂತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಈ ಕಡೆ ಭೂಮಿಯವರು ಹೇಳ್ತಾ ಇರ್ತಾರೆ. ನಿಮ್ಮ ಕಾಲಿಗೆ ಬೀಳ ಅಂತಲೂ ಕೂಡ ಕೇಳ್ತಾ ಇರ್ತಾರೆ. ಗೊತ್ತು ನೀವು ನನ್ನನ್ನು ನೀವು ಮುಟ್ಟಿಲ್ಲ ಅಂತ ಗೊತ್ತು, ಹೆಣ್ಣಾಗಿ ಈ ಥರ ಅನುಮಾನ ಪಟ್ಟಿದ್ದಕ್ಕೆ ಸಾರಿ ಸಾಹೇಬ್ರೆ ಅಂದಾಗ ಸರಿ ಸರಿ ಬಿಡು ಆಯಿತು, ಇನ್ನೊಂದು ಸತಿ ಎಲ್ಲ ಹೀಗೆಲ್ಲ ಹೇಳಬೇಡ ಅಂದಾಗ, ಸಾಹೇಬ್ರೆ ಒಂದು ವಿಚಾರ ಹೇಳ, ನೀನು ನಮ್ಮ ಕನಸಲ್ಲೂ ಮನಸ್ಸಲ್ಲೂ ನೀವು ನನ್ನ ಹೆಂಡತಿ ಅಂತ ಅಂದ್ಕೊಳ್ಳಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಹೇಳ್ತಾ ಇರ್ಬೇಕಾದ್ರೆ ಅಜಿತ್ ಅವರು ಭೂಮಿನೇ ನೋಡಿಬಿಟ್ಟು ನನ್ನ ಪ್ರಾಣ ಅದು, ನೀನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯಾ ಅಂತಲೇ ಗೊತ್ತಾಗ್ತಿಲ್ಲ, ಮನಸ್ಸಲ್ಲಿ ಹೇಳ್ಕೊಳ್ಳೋ ಥರ ನನಗೆ ಎಷ್ಟೋ ವಿಷಯಗಳಿವೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ರಮಣ್ ಫೋಟೋನ ಇಟ್ಕೊಂಡು ದೇವ್ಯಾನಿಯವರು ರೂಮಲ್ಲಿ ಏನಾಗುತ್ತೋ ಏನೋ ಅಂತ ಹೇಳಿಬಿಟ್ಟು ಅಲ್ಲಿ ಫೋಟೋ ಜೊತೆ ಮಾತಾಡ್ತಾ ಇರ್ತಾರೆ. ಪ್ರೆಗ್ನೆಂಟ್ ಆಗಿರಲ್ಲ ಅಂತ, ಅಕಸ್ಮಾತ್ ಏನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಅವಳನ್ನ ಮುಗಿಸೋದು ನನಗೇನು ದೊಡ್ಡ ಕೆಲಸ ಅಲ್ಲ, ಅವಳು ಹೊಟ್ಟೆಲಿರೋ ಮಗುನೂ ಕೂಡ ಮತ್ತು ಅವಳು ಇಬ್ಬರನ್ನು ಸಹ ಕೊಂದ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾಳೆ. ಅವ್ರ ಗಂಡ ಫೋಟೋ ಇಟ್ಕೊಂಡು ಅಷ್ಟರಲ್ಲಿ ಅಪೇಕ್ಷೆ ಬಂದು ಕೊಲ್ಲೋದಂತೂ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ದೇವ್ಯಾನಿ ಹೇಳ್ತಿರೋದನ್ನು, ಏನತ್ತೆ ಏನು ಮಾತಾಡ್ಕೊತಾ ಇದ್ದೀರಾ ನೀವು ಒಬ್ಬೊಬ್ಬರೇ ಅಂತ ಹೇಳ್ಬಿಟ್ಟು ಅಂದಾಗ, ಹೇ ಅಪ್ಪು ಯಾವಾಗ ಬಂದೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಅದೇ ಅತ್ತೆ ನೀವೇನೋ ಅದೇನೋ ಗ್ಯಾರಂಟಿ ಅಂತಿದ್ರಲ್ಲ ಅವಾಗ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಓ ಅದಾ, ಅದು ಏನು ಗೊತ್ತಾ ಅಪ್ಪು, ನಿಮ್ಮ ಅಮ್ಮನ ಮೇಲೆ ನನಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಅಪ್ಪು. ಎಲ್ಲ ಅಲ್ಲ ಏನು ಆ ಥರ ಆಡ್ತಿದ್ದಾಳೆ, ಭೂಮಿ pregnant ಅಲ್ವೋ ಅಂತಲೇ ಗೊತ್ತಿಲ್ಲ, ಆದರೆ ಈ ಥರ ಕುಣಿದಾಡ್ತಿದ್ದಾಳಲ್ಲ, ಅವಳಿಗೆ ನಿನ್ನ ಬಗ್ಗೆ ಚಿಂತೆನೇ ಇಲ್ಲ ಅಪ್ಪು, ಅವಳೇನಾದರೂ ಬರೀ ಭೂಮಿ ಸ್ವಂತ ಮಗಳೇನೋ ಅನ್ನೋ ಥರ ಆಡ್ತಾ ಇದ್ದಾಳೆ, ನನಗೆ ಚಿಂತೆ ಆಗಿಬಿಟ್ಟಿದೆ. ನೀನು ನಚ್ಚಿ ಅಜಿತ್ ಅವರೆಲ್ಲನೂ ಕೂಡ ಏನು ಗೊತ್ತಾ ಮಾಡಿಲ್ವೇನೋ, ಏನೇನೋ ಮಾಡಿಲ್ವೇನೋ, ಈ ಸಂಗೀತ ಬರೀ ಭೂಮಿ ಭೂಮಿ ಅಂದ್ಕೊಂಡೇ ಕೂತಿರ್ತಾಳೆ, ಇನ್ನೇನಾದರೂ ಭೂಮಿ pregnant ಆಗಿಬಿಟ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ಕ್ಯಾರೆ ಅನ್ನಲ್ಲ, ಅದೇ ನನಗೆ ಯೋಚನೆ ಆಗಿಬಿಟ್ಟಿರೋದು ಅಂತ ಹೇಳ್ಬಿಟ್ಟು ಈ ಕಡೆ ದೇವ್ಯಾನಿಯರು ಅಪ್ಪು ಹತ್ರ ಹೇಳ್ತಾ ಇರ್ತಾರೆ. ಅದಕ್ಕೆ ನೀವು ಹೇಳ್ತಾ ಇರೋದೇ ಸರಿ, ಅದೇ ನೀವು ಎಷ್ಟು ಒಳ್ಳೆಯವರು, ಆದರೆ ಈ ಭೂಮಿ ಖಂಡಿತವಾಗ್ಲೂ ಕೂಡ pregnant ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂದಾಗ, ಹೆಂಗೆ ಹೇಳ್ತೀಯ ಅಪ್ಪು, ನಿನ್ನೆ ನೋಡ್ದ ಎಷ್ಟು ಖುಷಿಯಲ್ಲಿ, ಇನ್ನು ಡಾಕ್ಟ್ರು ರಿಪೋರ್ಟ್ಸ್ ಎಲ್ಲ ಬಂದಿಲ್ಲ, ಆಗಲೇ ನಿಮ್ಮಮ್ಮ ಕುಣ್ದಾಡ್ಬಿಡ್ತಿದ್ದಾಳೆ ಅಂದಾಗ, ಅಯ್ಯೋ ಅತ್ತೆ ಅವಳು ಜಂಕ್ ಫುಡ್ ತಿಂದು ಅವಳಿಗೆ ಆ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.